ಆರೋಗ್ಯವಾದ ಕ್ಯಾಲ್ಶಿಯಂ ಮತ್ತು ಮೆಗ್ನೀಷಿಯಂ ತುಂಬಿರುವಂತಹ ಮೂಳೆಗಳಿಗೆ ಬಹಳ ಬೇಕಾಗಿರುವಂತಹ ಮೆಂತ್ಯ ಅಂಟಿನ ಲಡ್ಡು ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಕಾಲು ಕಪ್ಪಷ್ಟು ಮೆಂತ್ಯನ ಚೆನ್ನಾಗಿ ಹುರ್ಕೋಬೇಕು. ಅದಕ್ಕೆ ಬಣ್ಣ ಬದಲಾಗುತ್ತೆ, ಗೊತ್ತಾಗುತ್ತೆ ಹುರಿಯೋದು. ಚೆನ್ನಾಗಿ ಹುರಿದ ಮೇಲೆ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ಈ ಪುಡಿನ ಒಂದು ಪಾತ್ರೆಗೆ ಹಾಕಿ ಕಾಲು ಕಪ್ ಏನು ತೊಗೊಂಡಿರ್ತೀವಿ ಮೆಂತ್ಯನ, ಅದೇ ಕಪ್ಪಲ್ಲಿ 1.5 ಕಪ್ಪಷ್ಟು ಹಾಲು, ಇದು ಹಾಲು ಕಾಯಿಸಿ ಎತ್ತಿಟ್ಟಿದ್ದಂಥದ್ದು ಹಾಲು, ಇದನ್ನು ಹಾಕಿ ಚೆನ್ನಾಗಿ ಕಲಿಸ್ಬಿಟ್ಟು ಮಿನಿಮಮ್ 3 ಅವರ್, ಕನಿಷ್ಠ 3 ಅವರ್ ಮುಚ್ಚಿಡಬೇಕು. 8 ಅವರ್ ಮುಚ್ಚಿಟ್ರು ಕೂಡ ತೊಂದರೆ ಇಲ್ಲ. ಇದನ್ನು ಬೆಳಗ್ಗೆ 9 ಗಂಟೆಗೆ ತಯಾರು ಮಾಡಿಟ್ಟಿರೋದು. ಇವಾಗ ಸಂಜೆ ಲಡ್ಡು ಮಾಡ್ತಾ ಇರೋವಂಥದ್ದು. ಲಡ್ಡು ಮಾಡೋದಕ್ಕೆ ಬಾದಾಮಿ ಮತ್ತು ಗೋಡಂಬಿನ ತೊಳೆದು ಬೆಳಗ್ಗೆನೇ ಒಣಗಿ ಹಾಕಿದ್ದೆ. ಒಣಗಿರೋ ಅಂಥದ್ದನ್ನು ತೊಗೊಂಡು ತುಪ್ಪದಲ್ಲಿ ಹುರಿದು ಎತ್ತಿಡ್ತಾ ಇದ್ದೀನಿ ತಣ್ಣಗಾಗೋದಕ್ಕೆ. ಇದ್ರ ಜೊತೆಗೆ ಅಂಟು ಅಂತ ಸಿಗುತ್ತೆ, ಈ ಲಡ್ಡುಗೆ ಹಾಕೋ ಅಂಟು ಅಂತ ಸಿಗುತ್ತೆ, ಗೋಂದ್ ಅಂತ ಹೇಳ್ಬೋದು. ಗೋಂದನ್ನು ಲಡ್ಡುಗೆ ಹಾಕೋದಂತ ಹೇಳಿನೇ ತೊಗೊಂಬರ್ಬೇಕು. ಇದನ್ನು ತುಪ್ಪದಲ್ಲಿ ಹುರಿದಾಗ ಇದು ಊದ್ಕೊಳ್ಳುತ್ತೆ, ಎಲ್ಲ ಜಲಿ ಟೈಪಲ್ಲಿ ಬೊಬ್ಬಲ್ ಥರ ಊದ್ಕೊಳ್ಳುತ್ತೆ ಈ ಥರ. ಇದನ್ನು ಕೈಯಲ್ಲಿ ಕೂಡ ಕ್ರಷ್ ಮಾಡ್ಬೋದು ಅಥವಾ ಮಿಕ್ಸಿ ಜಾರಲ್ಲಾದರೂ ಪುಡಿ ಮಾಡ್ಕೊಬೋದು. ಈ ಅಂಟು, ಬಾದಾಮಿ ಮತ್ತು ಗೋಡಂಬಿ ಈ ಮೂರನ್ನು ತಣ್ಣಗಾದ್ಮೇಲೆ ಒಟ್ಟಿಗೆ ಮಿಕ್ಸಿ ಜಾರ್ನಲ್ಲಿ ಪುಡಿ ಮಾಡ್ಕೊತೀನಿ. ಇವಾಗ ಅದೇ ಬಾಣಲಿಗೆ 1 ಕಪ್ಪಷ್ಟು ಗೋಧಿ ಹಿಟ್ಟನ್ನ ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಈ ಗೋಧಿ ಹಿಟ್ಟು ಹಾಕೋದ್ರಿಂದ ನಮಗೆ ಆ ಕಹಿ ಅಂಶ ಮರೆಯಾಗೋದ್ರ ಜೊತೆಗೆ ಸ್ವಲ್ಪ ಬೈಂಡಿಂಗ್ ಚೆನ್ನಾಗಿ ಬರುತ್ತೆ. ಗೋಧಿ ಹಿಟ್ಟು ಹಾಕಿದ್ವಿ ಅನ್ನೋದೇ ಗೊತ್ತಾಗೋದಿಲ್ಲ ಲಡ್ಡುನಲ್ಲಿ. ಈ ಗೋಧಿ ಹಿಟ್ಟು ಬಣ್ಣ ಬದಲಾಗುತ್ತೆ, ಜೊತೆಗೆ ಸ್ಮೆಲ್ ಬರುತ್ತೆ. ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಬೇಕು. ಈ ಹುರಿದಿದಂಥ ಗೋಧಿ ಹಿಟ್ಟನ್ನ ತೆಗೆದು ಒಂದು ಪಾತ್ರೆಗೆ ಹಾಕೊಳ್ಳೋಣ. ಈ ವಿಡಿಯೋಗಳಲ್ಲೆಲ್ಲ ನೋಡಿಬಿಟ್ಟು 1 ಕಪ್ ಮೆಂತ್ಯ ಹಾಕಿದ್ರೆ 2 ಕಪ್ ಕೊಬ್ಬರಿ ಹಾಕೋದು, 1 ಕಪ್ ಗೋಧಿ ಹಿಟ್ಟು ಹಾಕೋದು ಅಂತ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ, ತುಂಬ ಕಹಿ ಬಂದ್ಬಿಡುತ್ತೆ. ಹಾಗಾಗಿ ನಮ್ಗೆ ಎಷ್ಟು ಕಹಿ ತಿನ್ನೋಕ್ಕಾಗುತ್ತೋ ಅಷ್ಟು ಮೆಂತ್ಯ ಇದ್ದರೆ ಸಾಕು. ಹಾಗಾಗಿ ನಾನಿಲ್ಲಿ ಅಳತೆನ ಕರೆಕ್ಟಾಗಿ ಹೇಳ್ತಾ ಇದ್ದೀನಿ. 1/4 ಕಪ್ಪು ಮೆಂತ್ಯ ಹಾಕ್ಕೊಬೇಕು, ಮಿಕ್ಕಿದೆಲ್ಲ ಕೊಬ್ಬರಿ 2 ಕಪ್ಪು, ಗೋಧಿ ಹಿಟ್ಟು 1 ಕಪ್ಪು, ಬಾದಾಮಿ ಗೋಡಂಬಿ ನಮ್ಗೆ ಎಷ್ಟು ಬೇಕಾದರೂ ಹಾಕೊಬೋದು. ಬಾದಾಮಿ ಗೋಡಂಬಿ ಅಂಟು ಎಷ್ಟು ಬೇಕಾದರೂ ಹಾಕೊಬೋದು. ಅಂಟು ತುಂಬ ಹಾಕಿದಾಗ ಕ್ರಷ್ ಮಾಡಿದ್ರೆ ಬಾಯಿಗೆ ಸ್ವಲ್ಪ ಕ್ರಿಸ್ಟಲ್ಸ್ ಥರ ಸಿಗುತ್ತೆ. ಅದರಿಂದ ನಾನಿಲ್ಲಿ ಮಿಕ್ಸಿನಲ್ಲೇ ಪುಡಿ ಮಾಡ್ಕೊಂಬಿಡ್ತೀನಿ. ಅಂಟು ಕೂಡ ಮೂಳೆಗಳಿಗೆ ತುಂಬ ಒಳ್ಳೆಯದು, ತುಂಬ ಕ್ಯಾಲ್ಶಿಯಂ ರಿಚ್ ಆಗಿರೋದ್ರಿಂದ. ಈಗ ಗೋಧಿ ಹಿಟ್ಟು ಹುರಿದಾದ್ಮೇಲೆ ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಕೊಬ್ಬರಿ ಇಲ್ಲಿ 2 ಕಪ್ಗಿಂತ ಸ್ವಲ್ಪ ಜಾಸ್ತಿನೇ ಇದೆ ಕೊಬ್ಬರಿ. ಕೊಬ್ಬರಿ ನಾವು ತಿನ್ನೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ. ಹಾಗಾಗಿ ನಾನಿಲ್ಲಿ ಒಂದು 3 ಕಪ್ಪಷ್ಟು ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ತುಪ್ಪದಲ್ಲಿ ಹುರ್ಕೊಬೇಕು. ಇವಾಗ ಬರೀ ಮಕ್ಳಿಗೆ ತಿಂಡಿ ಮಾಡ್ಕೊಡ್ತೀವಿ, ಯಾವ ಮೂಳೆ ಸ್ಟ್ರೆಂತ್ ಆಗಬೇಕು ಹಾಗೆ ಹೀಗೆ ಅಂತ. ಆದರೆ ದೊಡ್ಡವ್ರಿಗೂ ಕೂಡ ನಾವೇನಾದರೂ ಮಾಡ್ಕೊಡ್ಬೇಕಲ್ವ. ಇವಾಗ ಅವ್ರಿಗೂ ಕೆಲವ್ರಿಗೆ ಕೆಲಸ ಮಾಡಿ ಕೆಲಸ ಮಾಡಿ ಈಗ ಒಂದು ಏಜ್ ಆಗಿರುತ್ತೆ, ಕಾಲು ನೋವು ಅದು ಇದು ಅಂತ ಹೇಳ್ತಾ ಇರ್ತಾರೆ. ಸೊ ಈ ಒಂದು ಮೆಂತ್ಯ ಲಡ್ಡು ತಿನ್ನೋದ್ರಿಂದ ಮೂಳೆ ಸವೆತ ಮತ್ತು ಮೂಳೆಗಳು ನೋವು, ಮಂಡಿ ನೋವು ಇದೆಲ್ಲನೂ ಸ್ವಲ್ಪ ನಿವಾರಣೆ ಆಗೋ ತಡೆಗಟ್ಬೋದು. ಇವನ್ ಮಿಡಲ್ ಏಜ್ ದಾಟಿದ ಮೇಲೆ ಅಥವಾ ವಯಸ್ಸಾದಂಥವ್ರಿಗೆ ಈ ಒಂದು ಲಡ್ಡುಗಳನ್ನ ಕೊಡೋದ್ರಿಂದ ಈ ಚಳಿಗಾಲದಲ್ಲಿ ತುಂಬ ಕೈ ಹಿಡ್ಕೊಂಬಿಡೋದು, ಕಾಲು ಹಿಡ್ಕೊಂಬಿಡೋದು, ಇದೆಲ್ಲ ತೊಂದರೆಗಳಿಂದ ಒಂದು ಸ್ವಲ್ಪ ಉಪಶಮನ ಅವ್ರಿಗೆ ಸಿಗುತ್ತೆ. ಅಂದರೆ prevention is better than cure ಅನ್ನೋ ಹಾಗೆ.
ಈಗ ಕಲಸಿ ಎತ್ತಿಟ್ಟಿದ್ದಂಥ ಮೆಂತ್ಯನ ಬಾಣಲೆಗೆ ಹಾಕ್ಕೊಂಡು ತುಪ್ಪದಲ್ಲಿ ಹುರ್ಕೊಂಡು ಇದಕ್ಕೆ 1.5 ಕಪ್ಪಷ್ಟು ಹಾಲನ್ನ ಸೇರಿಸ್ಕೊಬೇಕು. ಹಾಲು ಸೇರಿಸಿದ್ರು ಕೂಡ ಇದೇನು ಮುದ್ದೆ ಆಗೋದಿಲ್ಲ, ಹುಡಿ ಹುಡಿಯಾಗಿ ಹುರ್ಕೊಬೇಕು. ಹುಡಿ ಆಗೋಷ್ಟೋ ತನಕ ಚೆನ್ನಾಗಿ ಹುರಿದು ಇದಾದಮೇಲೆ ನಾವು ಆಲ್ರೆಡಿ ಪಾತ್ರೆಯಲ್ಲಿ ಇಟ್ಟಿದ್ದಂಥ ಬೇರೆ ಮಿಕ್ಸರ್ ಜೊತೆಗೆ ಇದನ್ನು ಹಾಕಿಬಿಟ್ಟು ಬೆಲ್ಲದ ಪಾಕನ ತಯಾರು ಮಾಡ್ಕೊಬೇಕು. ಬೆಲ್ಲದ ಪಾಕಕ್ಕೆ ಒಂದು ಚಿಟಿಕೆ ಮೆಣಸು, ಶುಂಠಿ ಪುಡಿ ಹಾಗೂ ಏಲಕ್ಕಿ ಪುಡಿ ಈ ಮೂರನ್ನು ಹಾಕಿ ಚೆನ್ನಾಗಿ ಬೆಲ್ಲದ ಪಾಕ ಮಾಡ್ಕೊಬೇಕು. ಡಯಾಬಿಟಿಸ್ ಇದೆ, ಬೆಲ್ಲ ಬಳಸಲ್ಲ ಹಾಗೆ ಹೀಗೆ ಅಂತಂದರೆ ಇಲ್ಲಿ ಖರ್ಜೂರದ ಪುಡಿ ಕೂಡ ಜೊತೆಗೆ ಸೇರಿಸ್ಕೊಬೋದು. ಇದೇ ಈ ಪಾಕನ ನಾವು ಕಲಸಿರೋವಂಥ ಮಿಕ್ಸರ್ಗೆ ಹಾಕಿಬಿಟ್ಟು ಉಂಡೆ ಕಟ್ಟಿದ್ರೆ ರುಚಿಯಾಗಿರೋ ಆರೋಗ್ಯವಾಗಿರೋ ಮೆಂತ್ಯ ಲಡ್ಡು ತಯಾರಾಗುತ್ತೆ. ಮೂಳೆಗಷ್ಟೇ ಅಲ್ಲ, ಬಾಣಂತಿಯರಿಗೆ ಸೊಂಟಕ್ಕೆ ಬಲ ಕೊಡುತ್ತೆ, ಕಣ್ಣಿಗೆ ಒಳ್ಳೆಯದು, ಕೂದಲು ಕೂಡ ತುಂಬ ಒಳ್ಳೆಯದು.